ಬಡವರ ಬಂಧು, ಧೀಮಂತ ನಾಯಕ, ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಹಿರಿಯ ಮುಖಂಡರಾದ ಸನ್ಮಾನ್ಯ ಶ್ರೀ ಬಾಗೇಗೌಡರವರ ಹುಟ್ಟುಹಬ್ಬದ ಆಚರಣೆಯನ್ನು ಜೆಡಿಎಸ್ ಮುಖಂಡರಾದ ಶ್ರೀ ಪಿವಿಎಸ್ ಪ್ರಸಾದ್ ರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಹುಟ್ಟುಹಬ್ಬದ ಆಚರಣೆ ಮಾಡಲಾಯಿತು.
ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ. ಜೀವ ಹೋದರು ಜಗವೇನೇ ಅಂದರು, ಮಾತು ತಪ್ಪದ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಜಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ.
ಇವತ್ತು ಬಹಳ ವಿಶೇಷವಾದ ದಿನ. ಬೆಂಗಳೂರು ನಗರ ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು, ಕೊಡುಗೆ ದಾನಿಗಳು ಅಂತಲೇ ಹೇಳ್ಬೋದು, ಅತ್ಯಂತ ಸರಳ ಜೀವಿ ಶ್ರೀ ಕೆ ಬಾಗೇಗೌಡರ ಅರವತ್ತೆಂಟನೇ ವಸಂತ ತುಂಬಿ ಅರವತ್ತೊಂಬತ್ತನೇ ವಸಂತಕ್ಕೆ ಕಾಲಿರ್ತಕ್ಕಂಥ ಸನ್ ಸಂದರ್ಭದಲ್ಲಿ ಇವತ್ತು ನಾವೆಲ್ಲ ಸೇರಿ ಇವತ್ತು ಅವರ ಜನ್ಮದಿನವನ್ನು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಬಾಗೇಗೌಡರು ಅಂತ ಹೇಳಿದ್ರೆ ಎಲ್ಲೆಲ್ಲೂ ಎಲ್ಲ ಕಡೆಯೂ ಬಸವನಗುಡಿಯಲ್ಲಿ ಅವರ ಹೆಸರು ಹೇಳಿದ ತಕ್ಷಣ ಒಂದು ಒಳ್ಳೆಯ ರೀತಿಯಲ್ಲಿ ಸಂಚಲನವನ್ನು ಕೂಡ ಮೂಡ್ತದೆ. ಯಾರೋ ಒಬ್ರು ಕಷ್ಟದಲ್ಲಿ ಸಿಗಾಕೊಂಡಿದ್ದಾರೆ ಅಂತ ಅಂದರೆ ಅವ್ರಿಗೆ ನೆನಪು ಬರೋದೇ ಬಾಗೇಗೌಡರು. ಆಗ ಯಾರೇ ಅವ್ರ ಕಷ್ಟ ಸುಖ ಹೇಳ್ಕೊಂಡು ಹೋದ್ರೂ ಅವ್ರಿಗೆ ಅವ್ರ ಕೈಲಾದಷ್ಟು ಸಹಾಯವನ್ನು ಮಾಡಿ, ಯಾರಿಗೂ ತಿಳಿಸ್ಬೇಡಿ, ಇನ್ನೊಬ್ರಿಗೆ ಪ್ರಚಾರ ಆಗೋದು ಬೇಡ, ನಾ ಮಾಡತಕ್ಕಂಥ ಸಹಾಯ ಅಂತ ನಿಸ್ವಾರ್ಥವಾಗಿ ಯಾರೊಬ್ರು ಸೇವೆಯನ್ನು ಮಾಡ್ತಾರೆ ಅಂತ ಅಂದರೆ ಅದು ಬಾಗೇಗೌಡರು. ಅವತ್ತು ಇವತ್ತು ಅವರು ಅರವತ್ತೊಂಬತ್ತನೇ ವಸಂತ ಕಾಲಿಡ್ತಾ ಇದ್ದಾರೆ. ಅವ್ರಿಗೆ ಭಗವಂತ ಆಯಸ್ಸು, ಐಶ್ವರ್ಯ, ಸಮೃದ್ಧಿ, ನೆಮ್ಮದಿ ಪ್ರತಿಯೊಂದು ಕೊಡಲಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಅವರಿಗೆ ರಾಜಕೀಯವಾಗಿ ರಾಜಕಾರಣದಲ್ಲಿ ಒಂದು ಉನ್ನತ ಸ್ಥಾನವನ್ನು ಸಿಗಲಿ ಅಂತ ಅವರಿಗೆ ನಾವು ಹಾರೈಸುತ್ತಾ, ಆ ದೇವರು ಅವರಿಗೆ ಆಶೀರ್ವದಿಸಲಿ ಅಂತ ನಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಮಸ್ಕಾರ. ಇವತ್ತು ನಮ್ಮ ಬಸವನಗುಡಿಯ ಬಂಗಾರ ಅಂತಾನೆ ಅವಾಗ್ಲಿಂದನೂ ಕರ್ಕೊಬಂದಿರೋ ಬಾಗೇಗೌಡರು ಅಣ್ಣಂದು ಹುಟ್ಟುಹಬ್ಬ. ದೇವರು ಆಯುರ್ ಆರೋಗ್ಯ ಐಶ್ವರ್ಯ ಇದೇ ರೀತಿ ಕೊಟ್ಟು ಅವರು ಇನ್ನೂ ನಮ್ಮಂಥ ನಾಯಕರುಗಳನ್ನ ಇನ್ನೂ ತುಂಬ ಜನನ ಬೆಳೆಸಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತೀನಿ. ಅವ್ರಿಗೆಲ್ಲವೂ ದೇವರು ಕೊಟ್ಟಿದ್ದಾನೆ. ರಾಜಕೀಯವಾಗಿ ಒಂದು ಅಸ್ತಿತ್ವ ಕೊಡಲಿ ಅಂತ ನಮ್ಮ ಹಿರಿಯ ನಾಯಕರುಗಳೆಲ್ಲ ಮುಂದಿನ ದಿನಗಳಲ್ಲಿ ಎಮ್ ಎಲ್ ಸಿನೋ ಅಥವಾ ರಾಜ್ಯಸಭಾ ಮೆಂಬರೋ ಮಾಡಲಿ ಅನ್ನೋದು ನನ್ನ ವೈಯಕ್ತಿಕ ಆಸೆ. ಅದು ಈ ಈ ಮುಂದಿನ ದಿನಗಳಲ್ಲಿ ಈಡೇರುತ್ತೆ ಅನ್ನೋದೊಂದು ಭರವಸೆ ಇದೆ. ಹಾಗೆ ದೇವರು ಅವ್ರಿಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಆರೋಗ್ಯನ ತುಂಬ ಚೆನ್ನಾಗಿ ಕೊಡಲಿ, ನಮ್ಮಂಥ ನಾಯಕರನ್ನ ಬೆಳೆಸ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ.
ಅಂದರೆ ಪ್ರಸಾದ್ ಅಲ್ಲಿ, ನಾಗರಾಜ್ ಅಲ್ಲಿ, ಅಣ್ಣ ಇವತ್ತು ನಿಮ್ಮ ಬರ್ತಡೇ ಇಟ್ಟುಕೊಂಡಿದ್ದೀವಿ, ದಯವಿಟ್ಟು ನೀವು ಬರಲೇಬೇಕು ಅಂತ ಹೇಳಿದ್ರು. ಆಯ್ತಪ್ಪ, ನೀನು ಎಲ್ಲಿ ಮಾಡೋದು ಬರ್ತೀನಿ ಅಂತ ಹೇಳಿದೆ. ನನ್ನ ಹೃದಯಪೂರ್ವಕ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕೆ ನನ್ನ ಇವತ್ತು ಕರೆದು ಈ ಹುಚ್ಚ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇರೋದ್ರಿಂದ, ನಮ್ಮ ಹುಡುಗರಾಗಿರೋದ್ರಿಂದ ಈ ಭಾವನೆಯಿಂದ ನಾನು ಅವ್ರಿಗೆ ಅರ್ಪಿಸಿ ನನ್ನ ಹೃದಯಪೂರ್ವಕವನ್ನು ಅಭಿನಂದಿಸ್ತಾ ಇದ್ದೀನಿ.